ನಿನ್ನೆ ನಮ್ ಸಾಲಾಗ ಗ್ಯಾದರಿಂಗ್ ಇತ್ತಲ್ಲೋ, ರಮೇಶ ರಾಜು ಏನ್ ಡ್ಯಾನ್ಸ್ ಹೊಡೆದ್ರು, ಸ್ಟೆಪ್ಪಿನ ಮೇಲೆ ಸ್ಟೆಪ್ಪು.
ಹೌದು, ಭಾರಿ ಹೊಡೆದಾರ.
ಇಲ್ಲ, ಅವರು ಎಲ್ಲಿ ಇದು ಪ್ರಾಕ್ಟೀಸ್ ಮಾಡಿ ಹೋಗಿರತ್ತೋ ಅವರು ಎಲ್ಲಿ, ಅದಕ್ಕೆಲ್ಲ ಹೆಂಗ್ ಹೊಡೆದಾರ ಅವ್ರು? ಅವ್ರೇನು ಹೊಡಿತಿರ?
ಆ ಕಡೆ ಎಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹಾಕಿರತ್ತೋ.
ಬಿಜಾಪುರ ಕಡೆ ಹಾಕಿರತ್ತ ಅವ್ರಿಗೆ. ನಿನ್ನೆ ನಾವು ಮಾಡಿದ್ರೆ ಭಾರಿ ಐತಿ ನೋಡು ಗ್ಯಾದರಿಂಗ.
ಅಲ್ಲಿ ಆ ಕಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಬಂದಾರ, ಅವ್ರಿಗೆ ಬಂದದ. ನಾವ್ ಡ್ಯಾನ್ಸ್ ಮಾಡು ನಮಗ್ ಬರ್ತದ ಬಿಡ್ತದ ನಮಗ, ನಾನ್ ಮಾಡೋರು.
ಇಂಥ ಗಡುಗಳು ಬಂದ್ ನಿಂತಾವ ನಮ್ ಬಲ್ಲಿ, ತೊಡಿ ತೊಡಿ ಹತ್ತಾವ ನೋಡಲ್ಲಿ. ನಮಗ್ ಡ್ಯಾನ್ಸ್ ಬರ್ತದ.
ಅಂದ್ರಪ್ಪ ಭಾರಿ ಮಾಡಿದ್ರು ಡ್ಯಾನ್ಸ್, ನಮಗ್ದ ನಾವು ಮಾಡ್ತೀವಿ.
ಇಪ್ಪ ನೀ ಡ್ಯಾನ್ಸ್ ಮಾಡವ, ನಿತ್ರ ಕುಂಡ್ರಗ್ ಬರ್ಲಾ, ಕೂತ್ರ ಏಳಕ್ ಬರ್ಲಾ, ಡ್ಯಾನ್ಸ್ ಮಾಡತ್ ನೋಡಿವ. ಎಷ್ಟ್ ಶಾಣೆ ಇದ್ಯೋ.
ನೀ ಡ್ಯಾನ್ಸ್ ಮಾಡವ ಮಾರ ನೋಡಿ ಹ್ಯಾಂಗ ಕಿಲೋ ಕಲ್ಲಿನಂಗ.
ಅಲ್ಲಿ ನೋಡ್ಕೋ ಹ್ಯಾಂಗ ಅವ.
ಅಯ್ಯ, ನೀವಿಬ್ರು ಮಂದಿ ಭಾಳ ಶಾಣೆ ಇದ್ರಿ, ಗಪ್ ಕುಂದ್ರಿ. ಅಯ್ಯ, ಅಂದ್ರ ಭಾರಿ ಮಾಡಿದ್ರು ಅವ್ರು ಡ್ಯಾನ್ಸ.
ಇಂದು ಎಲ್ಲಿ ಕಲ್ತು ಬಂದಾರತ?
ಇಲ್ಲಿ ಡ್ಯಾನ್ಸಿಂಗ್ ಕ್ಲಾಸ್ ಚಾಲು ಆಗ್ಯದಲ್ಲ ಇಲ್ಲೇ. ಇಲ್ಲಿ ನಾವು ಅಡ್ಮಿಷನ್ ಮಾಡಿ ಹೋಗೋಣ, ನಾವು ಮಾಡೋಣ.
ಎಲ್ಲಿ ನೋಡು ಮಾಡಮಿ.
ಇಲ್ಲಿ ಚಾಲು ಡ್ಯಾನ್ಸಿಂಗ್ ಕ್ಲಾಸ್ ಚಾಲು ಆಗ್ಯದ ಇಲ್ಲಿ.
ಮಾಡ್ತಿಲ್ಲರೋ ನೀ?
ನಾ ಮಾಡಂಗಿಲ್ಲ.
ಹಾ, ಕೇಳಮಲ್ಲ.
ಕೇಳ್ಕೊರೋ ನೋವು ಹೋಗಮ್ರಿ, ಅಲ್ಲಿ ಹೋಗಮ್ರಿ ಹೇಳ್ರಿ ನಾವು ಬಿ.
ರೊಕ್ಕ ಭಾಳ ಅದಾವ ಕಲಿ ಡ್ಯಾನ್ಸ್ ಕಲೀಲಿಕ್ಕ. ಎಟ್ಟರ ಅದು?
ಎಟ್ಟ ಹಾಕಿರ್ಲೋ ಕೇಳಮ್ ನಡ್ರಿ.
ಸುಮ್ಮ ಡ್ಯಾನ್ಸ್ ಮಾಡಿದ್ರ ನಾವು ಮೊಬೈಲ್ದಾಗ ಟಿಕೆಟ್ ಮಾಡಕ್ ಬರ್ತದ. ನಡ್ರಿ ಹೋಗೋಣ, ಕೇಳಮ್ ನಡ್ರಿ ನಡ್ರಿ.
ರೊಕ್ಕ ಕಟ್ಟು ನಮ್ ಕಲಿಯಲಾಗಲ್ಲಪ್ಪ, ನಮ್ಮ ಅಪ್ಪ ಹೊಡಿತಾನ ಮನ್ಯಾಗ. ಏನ ಫ್ರೀ ಇದ್ರ ಬರ್ತೀವಿ ನಾವು.
ಸುಮ್ಮ ಕರ್ಸಿಕೇನ್ ನಿಮ್ಮ ನಾನ ಕೂತಾನ ಇಲ್ಲಿ.
ಇಲ್ಲ, ಅವ್ರ ನಾನಿ ಕೂತಾಳ.
ಏಯ್, ನಾನ ಯಾಕೆ ಕುಂದ್ರಲಿ, ನಾನಿ ಯಾಕೆ ಕುಂದ್ರಲಿ? ಎಟ್ಟದ ಕೇಳ್ಯಾರ ಬರಮ್ ನಡ್ರಿ. ಓ
ನೋಡು, ಇವ ಡ್ಯಾನ್ಸ್ ಮಾಡಾಳ ಬಿದ್ದ ಗಿದ್ ಕೂತ.
ಇರ್ಲಕ್ ಹಿಡಿ, ಕೇಳ್ಯಾರ ಬರಮ್ ನಡ್ರಿ. ಓ ಸರ, ಮನ್ಯಾಗ ಯಾರಿದ್ರಿ? ಓ ಸರ, ಮನ್ಯಾಗ ಯಾರಿದ್ರಿ?
ಓ ಸರ.
ಅಯ್ಯ ಸಾವಕಾಶ ಅದಿರ್ರಿ, ದೊಡ್ಡ ದೊಡ್ಡ ಸರಗಳು ಇರ್ತಾರ ಅವ್ರು, ಏನ್ರ ಒಂದ್ ಕೂತಾರ, ಸಾವಕಾಶ ಅದಿರ್ರಿ.
ಸರಿದ ಮ್ಯಾಗಿನ ಬಿದ್ದಾರ ಏನು?
ಎಲ್ಲ ಸುಮ್ ಬೈದ್ ಕೂತಾರ ಅನ್ನೋದು ಹೊರಗ್ ಬಂದು.
ಬರಬರಪ್ಪ ನಿನ್ ಮಾತು.
ಮೊದಲೇ ಸಾಹೇಬ್ರು ಇರ್ತಾರ ಅವ್ರು.
ಸರಿ.
ಓ ಸರ, ಓ ಸರ,
ಸರ್ ಯಾಕೋ ಬರ್ಲಾಗ್ಯಾನಲ್ಲ?
ಏ ಸರ,
ಓ ಸರ ಬರ್ರಿ.
ಓ ಸರ, ಇವನಿಗೇನೈತು? ಅಯ್ಯ, ಹ್ಯಾಂಗ ಹುಚ್ಚುಚ್ಚ ಮಾಡ್ಬಾರ್ದು. ಮೊದ್ಲೇ ದೊಡ್ಡ ದೊಡ್ಡ ಸರ್ಗಳು ಇರ್ತಾರ ಅವ್ರು, ಮಾಡ್ಬಾರ್ದಂಗ. ಒಮ್ಮೆ ಕರೀರಿ, ಒಮ್ಮ ಬರ್ತಾರ. ಸುಮ್ಮನೆ ಚಂತಾನು ಕುಣ್ಕೋತ ಕುಣಕತ್ರಿ ಜರ ದಮ್ ಜರ. ಕರೀರಿ ಒಬ್ರು.
ಓ ಸರ.
ವಾಕಡು ಗುಡ್ಗುಡು.
ಏ ಬರ್ಗುಡ್ದಾರ ಅಲ್ಲ, ಲಕ್ಷಣದವ್ರು ಇದ್ದೇವ್, ಲಕ್ಷಣದವ್ರು.
ಅಂಟ್ಯಾ ಬಟ್ಯಾ ಗಂಟ್ಯಾ.
ಏಯ್ ನಿಮ್ ಭಾಷೆ ಬರ್ಲ ನಮಗ.
ಏಯ್ ನಿಮ್ ಭಾಷೆ ಬರಲ್ಲ ನಮಗ, ಕನ್ನಡ ಮಾತಾಡು. ಅದೇ ಡ್ಯಾನ್ಸಿಂಗ್ ಕೋಚಿಂಗ್ ಹಚ್ಚಲು ಬಂದಿದ್ವಿ ನಿಮ್ ಸ್ಕೂಲ.
ಹಾ, ಕಮ್ ಕಮ್.
ಅಯ್ ಇದೇನ ಹಸ್ಕೂತಿದ್ಯೋ ಕಮ್ಮ ಗಮ್ಮ ಜಮ್ಮ, ಇದೇನ್ ನಿಮ್ ಸ್ಕೂಲ? ಎಲ್ಲಾರು ನಿಮ್ ಸರ್ ಕರಿ.
ಹಾ, ಹೌದ್ ಹೌದ್, ಇದೆ.
ಕರಿ ನಿಮ್ ಸರ್ ಕರಿ.
ಅವ್ರ ಇನ್ನ ಹೇಳಲ್ಲ, 10 ಗಂಟೆಗೆ ಹೇಳ್ತಾರ ಅವ್ರು.
ಅವ್ ಹೇಳ್ತಾರ ಏನ್ ಸುದ್ದಿ, ನಾವ್ ಬಂದಿದ್ದೇವೆ ಇಲ್ಲಿ ಕರೀಲಿಕ್ಕ. ಏ, ನಿಮ್ ಸರ್ ಕರಿಯೋ.
ಇನ್ನ ಲೇಟ್ ಆತ, ಅಟ್ಟತನ ಕುಂದ್ರಿ, ಮ್ಯಾನೇಜರ್ ಬರ್ತಾನ, ನಿಮ್ ಹೆಸರು ಬರ್ಕೋತಾನ. ಎಟ್ ಮಂದಿ ಇದ್ದೀರಿ ನೀವು?
ಒಂದ್ ಏಳೆಂಟು ಮಂದಿ ಇದ್ದೇವ್.
ಹಾ, ಮ್ಯಾನೇಜರ್ ಕರಿತೀನಿ ಈಗ, ಇಲ್ಲಿ ಕುಂದ್ರಿ ಅಟ್ಟತನ.
ಹಾ, ಆಯ್ತಾಯ್ತು.
ಸರ, ಹೊರಗ್ ಗಿರಾಕ್ ಬಂದವ್ರಿ, ಹೆಸರು ಬರ್ಕೊಳತಿಲ್ಲ.
ಎಷ್ಟ್ ಮಂದಿ ಬಂದಾರ?
ಒಂದ್ ಏಳೆಂಟ್ ಮಂದಿ ಯಾರ್ರಿ.
ಅಡ್ವಾನ್ಸ್ ರೊಕ್ಕ ತಂದಾರ ಇಲ್ಲ?
ಎಲ್ಲಾ ತಂದಾರಿ, ಬರ್ರಿ ತಂದಾರಿ. ದೊಡ್ಡ ಸರ್ ಎದ್ದಾರ ಇಲ್ರಿ ಇನ್ನ?
ಇಲ್ಲ, ಲೇಟ್ ಆಗತ್ ಇನ್ನ.
ನಡ್ರಿ ಅಟ್ಟತನ, ಅವ್ರ ಹೆಸರು ಯಾರು ಬರ್ಕೊಳ.
ಒಬ್ಬ ಎರಡ್ ಹಂಗಿ ಬಂದಾಗ ಅವನ್ ಇಷ್ಟಪಟ್ಟು ಹಡ್ಲಿಕ್ ಬರ್ತದಲ್ಲ.
ಇಪ್ಪ ಇವ್ರ ಯಾರು?
ನಮ್ ಮ್ಯಾನೇಜರ್ ಅವ್ರು.
ಸಣ್ಣ ಮ್ಯಾನೇಜರ್.
ಸಣ್ಣವ್ರ ಇರ್ಲಾಕ ಡ್ಯಾನ್ಸ್ ಮಾತ್ರ ಭಾರಿ ಕಲಿಸ್ತಾರ, ಒನ್ ನಂಬರ್, ಇಂಡಿಯಾದಾಗೆ ಒನ್ ನಂಬರ್.
ಏ ಮೊದಲೇ ಕರೆ ಅವ್ರು ಕಲ್ತು ಬಂದಿರ್ತಾರೋ, ಅವ್ರಿಗೆ ಕೊಂಚ ಮಾತಾಡ್ಬೇಡ್ರಿ.
I sir ಕರಿಯೋ.
ಸರ್ ಬಂದ್ ಏನ್ ಮಾಡ್ರು, ಎಲ್ಲಾ ಇಲ್ಲಿ ಹೆಸರು ಬರ್ಕೊಂಡ್ ಎಂಟ್ರಿ ಮಾಡಿ ಅವಾಗ ಒಳಗ್ ಬಿಡ್ತಾರ ಇವ್ರು. ಎಲ್ಲಾರ್ ಪಟಾಪಟ ಹೆಸರು ಬರ್ಸ್ರಿ ನಮ್ ಮ್ಯಾನೇಜರ್ ಬಲ್ಲಿ.
ಇವ್ರಿಗೆ?
ಹ್ಮ್, ಇವ್ರಿಗೆ.
ಆ ನಿನ್ ಹೆಸರೇನದ?
ನನ್ನ ಹೆಸರು ಚಡ್ಡಿ ರೀ.
ಚಡ್ಡಿ ಯಾವ್ದು? ಉಟ್ಕೊಳ ಚಡ್ಡಿ, ಬರ್ಮುಂಡ ಚಡ್ಡಿ.
ಹೇ ಇಲ್ಲ, ಒಂದ್ ಹೆಸರೇ ಚಡ್ಡಿ ಅದ.
ಹಿಂಗ ಚಡ್ಡಿ ಬರ್ರಿ, ಒಂದ್ ಹೆಸರು ಚಡ್ಡಿ.
ಆ ನಿನ್ ಹೆಸರೇನ?
ದೊಡ್ಡಿರಿ.
ದೊಡ್ಡ ಯಾವ್ದು? ಕುರ್ಗೊಳ ದೊಡ್ಡಿ ಏನ್ ಹೆಲಕ್ ಹೋಗೋದ್ ದೊಡ್ಡಿ?
ಅವನ ಹೆಸರು ದೊಡ್ಡ ಅದ್ರಿ.
ಇವ್ರ ಹೆಸರು ದೊಡ್ಡಿ ಬರ್ರಿ, ದೊಡ್ಡಿ.
ಆ ನಿನ್ ಹೆಸರೇನ?
ನನ್ನ ಹೆಸರು ಮಡ್ಡಿರಿ.
ಮಡ್ಡಿ ಯಾವ್ದು? ತೆಳಗಿನ ಮಡ್ಡಿ ಏನ್ ಮ್ಯಾಲಿನ ಮಡ್ಡಿ?
ಅವನ ಹೆಸರು ಮಡ್ಡಿನೇ ಆದ್ರಿ.
ಮಡ್ಡಿ, ಇವನ್ ಹೆಸರು ಮಡ್ಡಿ ಬರ್ರಿ, ಮಡ್ಡಿ.
ಆ ನಿನ್ ಹೆಸರೇನ?
ಗಡ್ಡಿ ರೀ.
ಯಾವ್ದು ಉಳ್ಳಾಗಡ್ಡಿ ಏನ್ ಬೆಳ್ಳುಳ್ಳಿ?
ಓಯ್ ಎಟ್ಟ ಅರ್ಥ ಕೇಳ್ತೀವಿ, ಒಂದ್ ಹೆಸರೇ ಗಡ್ಡಿ ಅದ.
ಹಿಂಗ ಗಡ್ಡಿ ಬರ್ರಿ, ಗಡ್ಡಿ.
ಆ ನಿನ್ ಹೆಸರೇನ?
ನಂದ್ ಹೆಸರು ಬಡ್ಡಿ ರೀ.
ಯಾವ್ದ್ ಬಡ್ಡಿ? ಅವ್ರ ಅಕ್ಕಿನ ಬಡ್ಡಿ ಏನ್ ಗಿಡದ ಬಡ್ಡಿ?
ಎಟ್ ಕೇಳ್ತೀಯೋ? ಬಡ್ಡಿ ಹತ್ತಿ ಚೊಡ್ಡತ್ತಿ ಏನ್ ಕೇಳ್ತೀಯ ನೀ? ಅವನ ಹೆಸರು ಬಡ್ಡಿ ಅದ, ನಿನ್ ಗೊತ್ತಾ ನಿನಗ?
ಸುಮ್ಮನೆ ಗಡ್ಡಿ ಅದು ಇದು ಅನ್ಕೋತ ಕೂತಾನ, ಸುಮ್ಮ ಬರ್ಕೊಳದ್ ಬಿಟ್ಟು.
ಬಡ್ಡಿ ಬರ್ರಿ, ಬಡ್ಡಿ.
ಬಡ್ಡಿ. ಆಯ್ ಇವ್ರೆಲ್ಲ ಹೆಸರು ಬರ್ಕೊಂಡಿನಿ. ಇವ್ರ ಕೈಲಿ ಎಲ್ಲ ಅಡ್ವಾನ್ಸ್ ರೊಕ್ಕ ಇಸ್ಕೊ, ನಾ ಸರಿ ಕಳಿಸ್ತೀನಿ.
ಹಾ, ಆಯ್ತು.
ಎಲ್ಲಾ ಹೆಸರು ಬರ್ಕೊಂಡದ ಅಡ್ವಾನ್ಸ್ ರೊಕ್ಕ ಈಗ ಪಟ ಪಟ.
ಇಪ್ಪ ನಾರ್ ಹಾಕ್ತಿಂದಿಲ್ಲಪ್ಪ ನಾ ಓದ್ತ.
ಹೇ, ನೀ ಗಪ್ ಕುಂದ್ರು, ನಿಂದ ಎಷ್ಟ್ ಖರ್ಚದ ಎಲ್ಲಾರು ನೋಡ್ಕೊಂಡು ನಾವು ಕುಡ್ತೀವ್.
ಏ.
ನೀ ಗಪ್ ಕುಂದ್ರು, ಹಿಂಗ್ಯಾಕ್ ಮಾಡತ್ತಿದಿ?
ತರ್ರಿ ತರ್ರಿ, ಪಟ ಪಟ ಅಡ್ವಾನ್ಸ್ ತರ್ರಿ, ಸರ್ ಬರ್ತಾರಿ ಒಳಗಿಂದು.
ಹ್ಞೂ, ರೊಕ್ಕ ಇಲ್ರಿ ನಮ್ ಬಲ್ಲಿ, ಫೋನ್ ಪೇ ಮಾಡ್ತೇವೆ ನೋಡ್ರಿ.
ಅಲ್ಲಿ ಸ್ಕ್ಯಾನರ್ ಅಲ್ಲಿ ಫೋನ್ ಪೇ ಮಾಡ್ರಿ ಅಲ್ಲಿ.
ಏ, ನಮ್ದು ಇಟ್ಟು ಮಾಡಿಬಿಡು, ನಾವು ಹೋಗನ್ ಕೊಡ್ತೇವು.
ಹಾ, ಆಯ್ತ್ ತಡಿ, ಮಾಡ್ತೀನಿ ನಡಿ.
ಎಟ್ ಕೇಳ್ಯಾರ ಕೇಳ ರೊಕ್ಕ ತಿಂಗಳಿದು.
ಇವ್ರದು ಟೋಟಲ್ ಎಷ್ಟ್ ಆತದ್ರಿ?
ಅಲ್ಲಿ ಒಳಗ್ ಸರ್ ಕೇಳ್ಬೇಕ್ರಿ. ಏ, ಎಲ್ಲಾರು 2-2 ಸಾವಿರ ರೂಪಾಯಿ ಮಾಡ್ರಿ ಫೋನ್ ಪೇ. ಸರ್ ಕೇಳ್ ಬಂದೀನಿ ನಾ ಈಗ.
ಹಾ, ಆಯ್ತ್ ತಡಿ, ಮಾಡ್ತೇವ್. ಏ, ಮಾಡಿ ನೋಡಪ್ಪ ಎಲ್ಲ ಫೋನ್ ಪೇ.
ಹಾ, ಆಯ್ತ್, ಕರ್ಸ್ತೀನಿ ಸರ್ ಹೊರಗ್.
ಎಲ್ಲ ಹೆಸರು ಬರ್ಕೊಂಡಿದಿ, ಫೋನ್ ಪೇ ಮಾಡಿದೇವ್. ನಿಮ್ ಸರ್ ಕರಿಯೋ.
ಬರ್ತಾರ ದಮ್, ಬರ್ತಾರ ಬರ್ತಾರ. ಹಂಗ್ಯಾಕ್ ಮಾಡ್ಲೈತಿ? ದಮ್ ಬರ್ತಾರ.
ಕರಿ ಮತ್ತ.
ಬರ್ತಾರ ಬರ್ತಾರ. ಹಂಗ್ಯಾಕ್ ಮಾಡ್ಲೈತಿ? ಆ ಊರಿನ ನುಂಗ್ಲಿ ಹೊಗಿ ನುಂಗ್ಲಿ, ಊರಿನ ನುಂಗ್ಲಿ ಹೊಗಿ ನುಂಗ್ಲಿ.
ಆಯ್, ನಿನಗೇನಾತ? ನಾವ್ ಎಲ್ಲ ಅಲ್ಲಿ ರೊಕ್ಕ ಹಾಕಿದೇವು, ನಮ್ಗೆ ಇದು ಆತದ ಅಲ್ಲಿ.
ಅಮ್ಮ.
ಸುಮ್ ಏನಾರ ಹೇಳ್ಕೊತ ಕೂತ್ರ ಐತೇನು?
ಬರ್ತಾರ.
ದಾಣಿಗ್ ಚಸ್ಮಾ ಬಂದ್ ಕೂತಾನ ಇಲ್ಲಿ.
ನೋಡಲ್ಲ, ಕರಿ ಕರಿ, ನಿಮ್ ಸರ್ ಕರಿ.
ಏ, ದಮ್ ಬರ್ತಾರ ಅವ್ರಿ. ಎಬ್ಸಕ್ ನಮ್ ಮ್ಯಾಗಲ್ಲ ಮರ, ಅವ್ರು ಬರ್ತಾರ ದಮ್. ಆಯ್ತಾಯ್ತು, ಎಲ್ಲ ಹಾಸ್ತ ಮಾಲಕ್ರು ಬರ್ತಾರ.
ಇವೆಲ್ಲ ಹಾಕೋ ನಿಮ್ದು ಮಾಸ್ತರ್ಗೆ ದೇವ್ರಿಗೆ ಬರ್ತಾವೇನು?
ಏ, ಎಲ್ಲಾ ಇವ್ ಡ್ಯಾನ್ಸ್ ಕಲ್ಸೋ ಸಾಮಾನ ಎಲ್ಲಾ ಹತ್ತಾವ ನಮ್ಗ, ದಿನಾ ಕಡಿಮೆ ಬೀಳ್ತಾವ ಇವೆ. ಸರ್ ಬಂದ್ರ ನೋಡ್ ನಮ್ ಸರ್.
ಯಾಕಪ್ಪ, ಎಸ್ ಮಂದಿ ಬಂದಾರ ಇವತ್ತೆಲ್ಲ ಹೊಸ್ದಾಗಿ?
ಒಂದ್ ಐದಾರ್ ಮಂದಿ ಯಾರ್ರಿ.
ಎಲ್ಲ ಹೆಸರು ಎಂಟ್ರಿ ಮಾಡ್ಕೊಂಡ್ರಿ?
ಮ್ಯಾನೇಜರ್ ಮಾಡ್ಕೊಂಡಾರಿ ಎಲ್ಲಾ. ಎಲ್ಲಾ ರೊಕ್ಕ ಎಲ್ಲಾ ಫೋನ್ ಪೇ ಮಾಡ್ಯಾರಿ.
ಮಾಡ್ಯಾರ?
ಹಾ, ಮಾಡ್ಯಾರಿ.
ಮತ್ತೆಲ್ಲ ತಯಾರು ಮಾಡಿದೀನಿ ಇದು?
ಹಾ, ತಯಾರ್ ಮಾಡಿದ್ನಿ.
ಯಪ್ಪ, ಇವನೇ ಮಾಸ್ತರ.
ನೋಡ್ಲು ಗಳ ಹೊಡೆಯವ್ರಂಗ್ ಕಾಣಿಸ್ತಾನ.
ಬರ್ತದೆ ನೀರ್ ನೋಡು ನೀ.
ಏಯ್, ಏನ್ ಮಾತಾಡ್ಲತ್ತೀರ ಗುಜು ಗುಜು? ಮಾಸ್ತರ್ ಬಂದಾನಿ, ಎಲ್ಲಾರು ತಯಾರಾಗಿ ಅಂಗಿ ಕಳೀರಿ ಪಟಾಪಟ. ಏಯ್, ಪಟಾಪಟ ಅಂಗಿ ಕಳೀರಿ ಎಲ್ಲಾರು.
ಏ, ನಮ್ ಕೈಲಿ ಹಂಗೆ ಅದು ಕಳೆ ಆಗಲ್ಲ ನೋಡಪ್ಪ.
ಮಾಸ್ತರ್ ಹೇಳ್ಯಾನ ನನಗ, ಅಂಗಿ ಕಳೀರಿ ಪಟಾಪಟ.
ಹಾ, ಆಗಲ್ಲ.
ರೊಕ್ಕ ಬಿ ತುಂಬಬೇಕು, ಇಲ್ಲಿ ಅಂಗಿ ಬಿ ಕಳಿಬೇಕು, ಇಲ್ಲಿ ಕುಸ್ತಿ ಆಡೋದ? ಅವ ಎಂತ ಮಾಸ್ತರ?
ನಮ್ ಕೈಲಿ ಅಂಗಿ ಪಿಂಗಿ ಕಳೆ ಆಗಲ್ಲ ನೋಡಪ್ಪ. ಸುಮ್ ಕಲಿಸ್ತೀರೇನ್ ಕಲಿಸ್ರಿ, ಇಲ್ಲಾಂದ್ರೆ ನಮ್ ಹೊಳ್ಳಿ ರೊಕ್ಕ ಕೂಡ್ರಿ ಹೋತೇವ್.
ಸರ್, ಅವ್ರು ಎಲ್ಲಾರು ಅಂಗಿ ಕಳಿಯಲತ್ರಿ.
ಯಾಕೋ?
ಯಾರಿಗ್ ಕುಂಡ್ರಿ.
ಮತ್ತ ರೊಕ್ಕ ಅಡ್ವಾನ್ಸ್ ತುಂಬ್ಯಾರಿಲ್ಲ?
ಫೋನ್ ಪೇ ಹೊಡ್ದಾರಿ.
ವಲ್ಲಂದ್ರ ಬಿಡಲಾಗ ಬಿಡು, ಹಂಗೆ ಕಲ್ಸಾನು.
ಆಯ್ತು.
ಹಾ, ಹೆಂಗಿದ್ರು ರೊಕ್ಕ ತುಂಬ್ಯಾರಲ್ಲ ಅವರು.
ತುಂಬ್ಯಾರ್ರಿ. ಇವ್ ರೊಕ್ಕ ಅಂತರು ಅವ್ರಿಗೆ ಹಾಕ್ಲಿಕ್ ಬರಲ್ರಿ ಹೊಳ್ಳಿ.
ಇಲ್ಲ, ಕಲ್ಸಾನು ಅವ್ರು ಎಲ್ಲ ಸಜ್ಜ ಮಾಡು.
ಹಾ.
ಹಾ, ಈ ಕಡೆ ತೋ ಅವ್ರಿಗೆ.
ಹಾ. ಏ, ಎಲ್ಲಾರಿಗ್ ಬಂದ್ ಕುಂದ್ರ ಇಲ್ಲಿ, ಲೈನ್ ಆಗಿ ಕುಂದ್ರಿ ಇಲ್ಲಿ.
ಮೇಲ್ ಮೇಲೆ ಕುಂದ್ರಲಿಕ್ಕೆ ನೀವು ಟ್ಯೂಷನ್ಗೆ ಹೇಳ್ತಾರೇನೋ?
ಆಯ್ತ್ ಕುಂದ್ರ, ಸುಮ್ಮ ಕುಂದ್ರಿ, ಇಲ್ಕ ಡ್ಯಾನ್ಸ್ ಕಲ್ಸಲ್ ಹೋರಿ.
ಏ, ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಏ ಯಾಕೋ ಇವ್ರ ಅಂಗಿ ಕಳೆಯಲತ್ತ ಏನು?
ಹೊಳಲತ್ ನೋಡ್ರಿ ಸರ.
ಯಾಕೋ?
ಹಂಗೆ ಯಾಕ್ರಿ ಸುಮ್ ಚಡ್ಡಿನ ಕಳಿತೀವಲ್ರಿ? ಕಳ್ರಿ ಅಂಗಿ ಕಳಿ, ಚಡ್ಡಿ ಕಳಿ, ಡ್ಯಾನ್ಸ್ ಕಲಿತೀರ ನಮ್ಗ್ ಮತ್ತೇನ್ ಮಾಡ್ತೀರಿ?
ಏನೋ ಹಿಂಗ್ಯಾಕ ಅವ್ರಿಗೆಲ್ಲ ತಾಕೀತ್ ಮಾಡಿದಿಲ್ಲ, ನಮ್ಮ ಕಂಡೀಷನ್ ಏನವನದು?
ತಾಕೀತ್ ಮಾಡಿದೇವ್ ನೋಡ್ರಿ, ಅವ್ರ ಮತ್ ಹ್ಯಾಂಗ್ ಮಾಡ್ಲತ್ತಾರ್ರಿ.
ಇರ್ಲಿ ಬಿಡು, ಹಂಗೆ ಕಲ್ಸನು.
ಹಾ, ಹಂಗೆ ಕಳ್ಸ ನಮ್ದ್ ಏನಾದ್ರಿ.
ಹ್ಮ್.
ರೊಕ್ಕ ಬಂದಾವ್ರಿ.
ಹಂಗೆ ಕಲಿಸಿ ಬಿಡನು.
ಸುಮ್ಮ.
ಏಯ್ ನಿನಗೆ ಯಾವ್ದು ಲುಂಗಿ ಡ್ಯಾನ್ಸ್ ಕಲ್ಸಾನು ಏನ್ ಗಂಗಾ ಡ್ಯಾನ್ಸ್ ಕಲ್ಸಾನು?
ಲಂಗ ಡ್ಯಾನ್ಸ್ ಕಲ್ಸ್ರಿ ನಾ ಲಂಗ ಡ್ಯಾನ್ಸ್.
ಜಂಗ ಸುಮ್ ಜಂಗ ಡ್ಯಾನ್ಸ್ ಕಲಿಸಿರಿ ಜಂಗ.
ಯಾವ್ದು ಯಾವ್ದು ಕಲಸ್ರಿ, ಸುಮ್ಮನೆ ಲಂಗ ಜಂಗ ಮಂಗ ಅನ್ಕೋತ.
ಏ ನಿನಗೆ ಯಾವ್ದು ಡ್ಯಾನ್ಸ್ ಬೇಕೋ? ಸಿಂದಗಿ ಡ್ಯಾನ್ಸ್ ಬೇಕೋ ಏನ್ ಜಿಂದಗಿ ಡ್ಯಾನ್ಸ್ ಬೇಕು?
ಸುಮ್ಮ ಅವನಿಗೆ ಬಂದಿ ಡ್ಯಾನ್ಸ್ ಕಳಿಸ್ಬಿಡ್ರಿ.
ಏ ನಿನಗೆ ಯಾವ್ದು ತಮ್ಮ, ಗಂಟಿ ಡ್ಯಾನ್ಸ ಏನ್ ಕುಂಟಿ ಡ್ಯಾನ್ಸ?
ಸುಮ್ ಸುಂಟಿ ಡ್ಯಾನ್ಸ್ ಮಾಡ್ರಿ.
ಇವನಿಗೆ ಯಾವ್ದಪ್ಪ, ಅಡ್ಕೋತ ಡ್ಯಾನ್ಸ ಏನ್ ಹೊಡ್ಕೋತ ಡ್ಯಾನ್ಸ್ ಕಲ್ಸಾನು?
ಸುಮ್ ಹೊಯ್ಕೋತ ಬಡ್ಕೋತ ಡ್ಯಾನ್ಸ್ ಕಲ್ಸಿರಿ ಅವನಿಗೆ.
ನಿಮ್ದೆಲ್ಲ ಬರೋಬ್ಬರ ಐತ್ ಡ್ಯಾನ್ಸ್, ನನ್ನ ಬಲ್ಲಿ ಆದ ಕಲಿಸ್ತೀನ. ಇವನಿಗೆ ಒಂದ್ ಜರ ಹೈರಾಣ ಬತ್ತಪ್ಪ, ಮನುಷ್ಯ ಒಂದ್ ಜರ ಮೈಯಾಗ ಜಾಡಾನ.
ಸುಮ್ ಯಾವಾದಾರ ಒಂದ್ ಕಲಸ್ ಬಿಡ್ರಿ ನಿಮ್ ಕಡಿದು.
ನಮ್ ಬಲ್ಲಿ ಇದ್ದದ ಯಾವ್ದಾರ ಒಂದ್ ಕಲ್ಸನತಿ ಅವನಿಗೆ.
ಯಾವಾದಾರ ಹಾಕ್ ಬಿಡ್ರಿ.
ಏ ಆಯ್ತ್, ತಯಾರ್ ಮಾಡೋ ತಮ್ಮ ಇವ್ರಿಗೆ.
ಹಾ.
ಹಳಿ ಹಳಿ ಸಾಂಗ, ಹಳಿ ಸಾಂಗ್ ಹಾಕಮ್ಮ.
ಹಾ, ಅದೇ ಕಲ್ಸ ನಡಿ ಇವನಿಗೆ.
ಏ ತಮ್ಮ, ಇಲ್ಲಿ ಹೇಳಿ, ಇಲ್ಲಿ ಬಾ, ಇಲ್ಲಿ ಕುಂದ್ರು, ಇಲ್ಲಿ ಸರ್ ಮಗಲ ಕುಂದ್ರು.
ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಬಂದ್
ಕುಂಡ್ರಪ್ಪ, ನಿನಗ ನೋಡು ಮೊದಲನೇ ಸ್ಟೆಪ್ ಒಂದೇದು.
ಹ್ಞೂ ರೀ ಹ್ಞೂ ರೀ.
ಹಾ, ಹಿಂಗೇನ್ ಹಿಂಗ್ ಕೂತಿರ್ತಿ?
ಹಾ ರೀ.
ಹಾ, ಕೂತಿರ್ತಿಲ್ಲ, ಕೂತು ಹಿಂಗ ಹಿಂಗ ಮಾಡೋದು ಮೊದಲ.
ಹಾ. ಹಾ.
ಹಿಂಗ ಹಿಂಗ ಮಾಡೋದು ನೋಡಿ ಇಲ್ಲಿ ಹಂಗೆ.
ಹ್ಞೂ ರೀ. ಹಾ ರೀ.
ನೋಡು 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 ನೋಡು, ಹಿಂಗ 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 ಹಿಂಗ.
ಹಿಂಗ್ ಮಾಡಿದ್ರಿ?
ಹಾ.
ಇದು ಎಂತ ಮಾಸ್ತರು ಹಿಂಗೆ ಕುಣಿತಾನ, ಹೇಗ್ ಥೈ ಥೈ ಕುಣಿತಾನ? ದೇವ್ರಿಗ್ರ ಬಂದ ಏನ್ ಹಿಂಗ್ಯಾಕದ್ ಮಾಡೋದು? ಮಾಸ್ತರನ ಏನ್ ದೇವ್ರಿಗ್ರ ಬಂದ ಇವನಿಗೆ?
ಏ ಇದೇ ಟೈಪ್ ಮಾಡ್ಬೇಕು ನೋಡತ್ತಮ್ಮ.
ಆಯ್ತು ಹೇಳ್ರಿ ಸರ್, ಇದು ಮಾಡ್ತೀನ್ರಿ ನಾ.
ಹಾ, ಮತ್ ನಾಳೆ ಒಂದ್ ಬೇರೆ ಸ್ಟೆಪ್ ಹೇಳ್ಕೊಡ್ತಾನೆ ನಿನಗ.
ಹಾ, ಆಯ್ತು ಆಯ್ತು.
ಹಾ, ಹೋಗ್ಕೊಂಡ್ರ
ತಮ್ಮ, ನಿನ್ ಪಾಳಿ ಮುಗಿತು. ಹಿಂದ್ ಹಿಂದ್ ಹಿಂದ ಹಿಂದ್ ಹಿಂದ.
ಕುಂಡ್ರ ಆಯ್ತು ತೊಂಬ ಮತ್ತೊಬ್ಬನಿಗೆ ತೋ.
ಹೇಳ ತಮ್ಮ, ನೀ ಇಲ್ಲಿ ಕುಂದ್ರಿ, ಇಲ್ಲಿ ಹೇಳು.
ತೋ ಈ ಕಡೆ ಅವನಿಗೆ.
ಇಲ್ಲಿ ಕುಂದ್ರು. ಎಟ್ ಮಗಲ ಹೋಗಿ ಕೂತಿದ್ೋ ಅಲ್ಲಿ ತೊಡಿ ಮ್ಯಾಲ ಕುಂದ್ರು ಹೋಗಿ. ಸರಿ ಆಯ್ತದ, ಸರಿ ಆಯ್ತದ.
ಸರ್ ಕೊಡ್ರಪ್ಪ ಆತಾತ ಕೊಂಡ್ರು. ನೋಡ್ತಮ್ಮ, ನಿಂದ್ ಮೊದಲನೇ ಸ್ಟೆಪ್ಪ.
ಹಾ. ಹಾ.
ಹಾ, ಹಿಂಗ ಎಣ್ಣಿ ಇಟ್ಟು ಕೂತಿರ್ತಿ ಜಾಗದ ಮ್ಯಾಗ.
ಹಾ. ಹಾ ರೀ.
ಹಾ.
ಹಾ.
ಆ, ಹ್ಮ್. ಆ, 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 ಆ,
ಸಮಾಧಾನ, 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 ಸಮಾಧಾನ.
ಆಗಲೇ ದೇವ್ರ ಬಂದಂಗ ಮಾಡ್ಯಾನ ಮಾಸ್ತರ, ಈಗ ಮೈಯಾಗ ದೇವ್ಗಿರಿ ಬಂದದೆ ನೋಡು.
ಹೊಸ ಹೊಸ ಡ್ಯಾನ್ಸ್ ನೋಡಮ್ ನಾವು, ಎಂತ ಕಳಿಸ್ತ ನೋಡಮ್.
ಅದೇ ಅಂತ ಡ್ಯಾನ್ಸು.
ಆಯ್ತಮ್ಮ.
ಹಾ ರೀ.
ನಿಂದ ಇವತ್ತಿಂದ ಮುಗೀತು.
ಹಾ.
ನಾಳೆಗೆ ನಿನಗ ಮತ್ತ ಬೇರೆ ಹೊಸ ಸ್ಟೆಪ್ ಹೇಳ್ಕೊಡ್ತ.
ಹಾ.
ಇಟ್ಟು ಬರ್ತದಲ್ಲ ಇದು?
ಹಾ, ಬರ್ತದ ಹೇಳ್ರಿ, ಮಾಡ್ತೇನ್ರಿ.
ಆಯ್ತಾಯ್ತು, ಹೋಗಿ ನೀ ಈಗ.
ಇವ್ ಬಯನ್ ಚಪ್ಪಲ್ ನಾ ತೊಗೊಂಬರ್ಲ, ನಿಮ್ ಬಲ್ಲಿ ಸಿಗ್ತಾವ್ರಿ?
ಏ, ಇವೆಲ್ಲ ನಮ್ ಬಲ್ಲಿ ಇರ್ತಾವ. ನಾ ಮನುಷ್ಯನೇ ಅದಲ್ಲ, ಎಲ್ಲ ಸಜ್ಜ ಮಾಡ್ತಾನ.
ಹಾ.
ಹೋಗಿ ನೀ.
ಹೇಳ್ತಮ್ಮ.
ಹಾ.
ತೋರ ಮತ್ತೊಬ್ಬನಿಗೆ ಇಲ್ಲಿ. ತಮ್ಮ, ನಿಂದ ನೋಡು, ನಿಂದ ಸ್ಟೆಪ್ ಹೇಳ್ಕೊಡ್ತಾ ಈಗ. ಹಾ, ಈ ಪೊಸಿಷನ್ದಾಗ ಏನ್ ಇರ್ತಿ ಅಲ್ಲಿ, ಹಿಂಗಿದು, ಹಿಂಗ ನಿಂದ್ರ, ಹಿಂಗ. ಹಾ.
ಹಾ.
ಹಿಂಗ ಹಿಂಗ ನಿತ್ತು ಇದಕ್ ಹಿಂಗ ಮಡಚದು, ಮಡಚಿ ಬಿಡೋದು ಇದು.
ಹಾ.
ಮಡಚಿ ಹಿಂಗ.
ನೋಡ, ಮಾಸ್ತರ್ ಹಿಂಗೆ ಮಾಡ್ಲತ್ತಾನ ನಾಯಿ ಹಂಗ ಬೆಕ್ಕಿನಂಗ.
ನೋಡು, ಹಂಗ್ಯಾಕ್ ಮಾಡತಾನ?
ಹಾ, ಹೋಗ್ ನೋಡ್ರಪ್ಪ, ಇದು ಜಮಸಲ್ ನಮ್ಗಿದು.
ತಮ್ಮ, ನಿಂದ ಇವತ್ತಿನ ಸ್ಟೆಪ್ ಮುಗೀತು.
ಹ್ಞೂ ಸರ್.
ನಾಳೆಗೆ ನಿನಗ್ ಮತ್ತೆ ಬೇರೆ ಹೇಳ್ಕೊಡ್ತಾ.
ಹಾ.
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 ಬರ್ತದ ಎಲ್ಲಿದು?
ಹಾ, ಬರ್ತಾರ ಅಟ್ಟೆ ಇಲ್ರಿ, ಬಗ್ ನಿಂದ್ರದು.
ಏ, ಮತ್ ಹೊಸದ ನಾಳೆಗೆ ಹೇಳ್ಕೊಡ್ತಾ ನಿನಗ.
ಹೊಸದ್ ನಾಳೆಗ್ರಿ?
ಹಾ.
ಹೇಳ್ರಿ ಆದ್ರಿ.
ಹೋಗಿ ನೀ, ಮತ್ತೊಬ್ಬನ ಕಳ್ಸು.
ಹಾ.
ನಡಿ ನಡಿ ಕುಂದ್ರ.
ಹಾ.
ಏಯ್, ತೋರ ಮತ್ತೊಬ್ಬನಿಗೆ.
ಹಾ, ಹೇಳ ಹೇಳ. ಮನುಷ್ಯಾಗೆ ಡ್ಯಾನ್ಸ್ ಕಳ್ಸದೆ ಹೇಳ.
ಏ, ತೆಳಗ್ ಕುಂಡ್ರಸ ಅವನಿಗೆ, ತೆಳಗ ಮುರಿದಿತ್ತದು.
ಕೇಳ್ ಕೇಳ್ ಕೇಳ್. ಹಾ.
ತೆಳಗ್ ಕುಂಡ್ರಸು, ವಜನ್ ಬಕ್ಕಳದ ಮೊದಲೇ ಅವಂದು. ಏಯ್ ತಮ್ಮ.
ಹಾ.
ನಿಂದ ನೋಡಿ ಸ್ಟೆಪ್ಪ, ಹಿಂಗ ಎದ್ ನಿಂದ್ರದು. ಹಾ.
ಹಾ.
ಎದ್ ನಿತ್ತು ಇದು ಹೆಜ್ಜೆ ಒಂದ್ 4 ಇಂಚ್ ಎತ್ತಿಡೋದು, ಬರೇ 4 ಇಂಚ್.
ಹಾ.
ಹಾ.
ಹ್ಮ್.
ಹಿಂಗ.
ಹ್ಮ್.
ಇದು ಹಿಂಗ.
ಹ್ಮ್.
ಹಿಂಗ.
ಹ್ಮ್.
ಹಿಂಗ ಹಿಂಗ ಮುಟ್ಟಿ ಕಟ್ಟದ ಹಿಂಗ.
ಹ್ಮ್.
ಹಾ.
ಹ್ಮ್.
ಮುಟ್ಟಿ ಕಟ್ಟಿ ಮೊಳಕಾಲ್ ಊರದು.
ಹ್ಮ್.
ಮೊಳಕಾಲ್ ಊರಿ ಹಿಂಗ ಹೊಡ್ಯಾದು. ಹಿಂಗ.
ಹಾ.
ಹಿಂಗ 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 ಹಿಂಗ.
ಹ್ಮ್.
ಬರ್ತದ ಇದು?
ಹಾ, ಬರ್ತದೆ ಸರ್.
ಏಯ್ ತಮ್ಮ.
ಹ್ಞೂ ಸರ್.
ನಿಂದ ಇವತ್ತಿನ ಸ್ಟೆಪ್ ಮುಗೀತು.
ಹ್ಞೂ ಸರ್.
ಮತ್ತ ನಾಳೆಗೆ ಹೊಸದ್ ಹೇಳ್ಕೊಡ್ತಾನೆ ನಿನಗ.
ಹಾಂ ರೀ ಸರ್.
ಹಾ.
ಹಾಂ ರೀ.
ಹೋಗ್ಕೊಂಡ್ರೋಗು.
ಹಾಂ ರೀ.
ಆಯ್ತ್ ನಡಿ, ನಿನ್ ಪಾಳಿ ಸಾವ್ಕಾಸ್ ಕುಂದ್ರು.
ತೋರ ಮತ್ತೊಬ್ಬನಿಗೆ.
ಏನು ಹಲಿಗಿ ಬಾರ್ಸಂಗ್ ಮಾಡೋದು, ನಾಯಿ ಬೊಗಳಂಗ್ ಮಾಡೋದು, ನಾವು ಸುಮ್ನೆ ದೇವ್ರ ಬಂದಂಗ್ ಮಾಡೋದು ಮಾಡ್ಲಕತ್ತಾನ. ಸುಮ್ನೆ ರೊಕ್ಕ ತಗೊಂಡ್ ಹೋಗಮ್ ನಡ್ರಿ.
ಡ್ಯಾನ್ಸ್ ತರ ಇದಕ್ಕ ಸೋಮ್ ಥೈ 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 ಥಕ್ ಥಕ್ ಏನ್ ಏನ್ ತೊಗೊಳಕತ್ತಾನ? ಆಯ್, ನಮ್ ರೊಕ್ಕ ಇಸ್ಕೊರ ಹೋಗೋಣ, ರೊಕ್ಕ ಇಸ್ಕೊ ನಮ್ಮ.
ಹೋಗಮ್ ನಡ್ರಿ ಮತ್ತ ಸುಮ್ನೆ ನಾವು.
ಇಸ್ಕೊ, ನಮ್ ರೊಕ್ಕ ಇಸ್ಕೊ ಹೋಗೋಣ ನಾವ್ ಆ ಕಡೆ.
ನೀ ಅಂತ ಮಾಸ್ತರು ಭಾರಿ ಡ್ಯಾನ್ಸ್ ಕಲಿಸ್ತಾನ ಅಂತ ಹೇಳ್ತಿದ, ಇಂಥ ಡ್ಯಾನ್ಸ?
ನಮಗ ಹಿಂಗೆ ಅಂದಾರಪ್ಪ.
ಆಯ್, ನಮ್ ರೊಕ್ಕ ಇಸ್ಕೊರ ಹೋಗೋಣ ನಡ್ರಿ ಆ ಕಡೆ.
ಅವನು ಎಲ್ಲಿ ಸುಮ್ಮನೆ ಬಂದೇವನು.
ಹೊರಗ್ತು.
ಇದೇ ಡ್ಯಾನ್ಸ?
ನೀನೇ ಹೇಳಿದಿಲ್ಲ ಮಾರ, ಚಲೋ ಕಲಿಸ್ತೇನೆ, ನಮಗೇನ್ ಗೊತ್ತಿತ್ತು ಇಂಥದ್ದು.
ನಾ ಎಲ್ಲಿ ಹೇಳಿದ್ದು?
ರೊಕ್ಕ ನಡ್ರ.
ನೋಡ್ರಿ ನೋಡ್ರಿ ಹಂಗ ಅಂದ್ರ.
ಏನಂತ ರೊಕ್ಕ ತಗೋರಿ, ಹೋಗ್ಬಿಡ ನಡ್ರಿ.
ಓ ಸರ, ಈ ನಮ್ಮನ್ ಡ್ಯಾನ್ಸ್ ಅಂದ್ರ ನಮಗ್ ಜಮಾಸಲ್ರಪ್ಪ, ನಮ್ ರೊಕ್ಕ ಕೊಟ್ಟು ಬಿಟ್ರಿ ನಾವ್ ಹೋಗ್ತೇವು.
ಏ, ಒಂದ್ ಸಲ ಎಂಟ್ರಿ ಆಯ್ತಂದ್ರ ಕಲಾಸ ಆಯ್ತು, ರೊಕ್ಕ ಹೊಳ್ಳಿ ಬರಲ್ಲ.
ಕೊಡಲ್ಲ ರೊಕ್ಕ.
ಕೊಡಾಲ್ ನೋಡು.
ಏಯ್, ಮೊದಲೇ ತಾಕೀತು ಮಾಡಿದಿಲ್ಲ ಅವ್ರಿಗೆ?
ಮಾಡಿನಲ್ರಿ ತಾಕೀತ.
ಏಯ್, ನಿಮ್ಗ್ ಮತ್ತ ನಾಳೆಗೆ ಹೊಸ ಹೊಸ ಸ್ಟೆಪ್ ಕಲಿಸ್ತೇವಲ್ಲ ನಾವು.
ಓ ಬ್ಯಾಡ ಬ್ಯಾಡ್ರಿ ನಮಗ.
ಬ್ಯಾಡ್ರಿ ನಮಗ.
ಟಪ್ಪ ಮಣ್ಣಗಂಡ್ ಇಷ್ಟಪ್ಪ.
ಹಾ.
ನಮಗ ಹೊಸ ಸ್ಟೆಪ್ ಬೇಡ, ಹಳಿ ಸ್ಟೆಪ್ ಬೇಡ, ನಮ್ಮ ನಮ್ಮ ರೊಕ್ಕ ಕೊಡ್ರಿ, ನಾವ್ ಹೋಗ್ತೇವ್.
ಏ, ರೊಕ್ಕ ಸಿಗಲ್ಲ.
ರೊಕ್ಕಿನ ಮಾತ್ ತೆಗಿಬೇಡ್ರಿ ಒಟ್ಟ.
ಹಾ, ಹೊಳ್ಳಿ ರೊಕ್ಕ ಬರಲ್ಲ ಒಟ್ಟೆ.
ಸರ, ಸುಮ್ ನಮ್ ರೊಕ್ಕ ಕೊಟ್ಬಿಡ್ರಿ. ನೀವು ಚಲೋ ಡ್ಯಾನ್ಸ್ ಕಲ್ಕೊಂಡ್ ಹೋಗಿ ಬಂದಿದ್ದೆವು, ನೀ ನಮ್ಮನ್ ಕೊಡೋದ್ ನಮ್ಗೇನ್ ಗೊತ್ತಿರಿ ಥಕ್ ಥಕ್. ಸುಮ್ಮ ನಮ್ಮ ರೊಕ್ಕ ಕೊಟ್ಬಿಡ್ರಿ, ಹೋಗ್ತೇವ್ ನಾವು.
ಏ, ಹಂಗಲ್ಲೋ ತಮ್ಮ, ನಾಳೆಗೆ ಮತ್ತ ಹೊಸ ಸ್ಟೆಪ್ ಕಲಿಸ್ತೇವು.
ಡ್ಯಾನ್ಸಿಗೆ ಒಂದ್ ಮಾರಿಗೆ ಬೆಂಕಿ ಹಚ್ಚಿರೋ, ಕೊಟ್ರ ಕೊಡಲಾಕ, ಇಲ್ಲಾಂದ್ರ ಹೋಗಮ್ ನಡ್ರೋ.
ನಡ್ ನಡ್.
ನೋಡ್ರಿ ಮತ್ತ.
ಹಾ, ನಡ್ರಿ ಹೋಗಮ್ ನಡ್ರಿ.